ಎಲ್ಲರಿಗೂ ನಮಸ್ಕಾರ. Dhruvathare YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಸಾವಿರದ ಒಂಬೈನೂರ ತೊಂಬತ್ತು kannada ಸಿನಿಮಾ ಇಂಡಸ್ಟ್ರಿಯ ಮಧ್ಯಘಟ್ಟ ಅಂತಾನೆ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ kannada ಸಿನಿಮಾದ ಬಹಳಷ್ಟು ಸ್ಫುರದ್ರೂಪಿ ನಟರುಗಳು ಅಕ್ಷರಶಃ kannada ಸಿನಿಮಾ ರಂಗವನ್ನ ಆಳ್ತಾ ಇದ್ರು ಅಂತಾನೆ ಹೇಳ್ಬೋದು. ನಟ shivarajkumar, Ravichandran ರವರು, ರಮೇಶ್ ಅರವಿಂದ್ ರವರು, ನಟ ಚಾಕ್ಲೇಟ್ ಹೀರೋ ಸುನೀಲ್ ರವರಾಗಿರ್ಬೋದು, ಶಶಿಕುಮಾರ್ ರವರು, ಅಭಿಜಿತ್ ರವರು, ಇವರೆಲ್ಲರೂ ಕೂಡ kannada ಸಿನಿಮಾಗಳಲ್ಲಿ ಸಕ್ರಿಯರಾಗಿ ಭಾಗವಹಿಸ್ತಾ ಇದ್ರು. ಹಾಗೆ ದೊಡ್ಡ ಒಂದು ಹಿಟ್ಗಳನ್ನು ಕೂಡ ತಂದು ಕೊಡ್ತಾ ಇದ್ರು. ಇದೇ ಲಿಸ್ಟ್ಗೆ ಸೇರ್ಪಡೆ ಆಗುವಂತವರು ನಟ ರಾಮ್ ಕುಮಾರ್ ಅವರು. ಸ್ನೇಹಿತರೆ, ನಟ ರಾಮ್ ಕುಮಾರ್ ಅಂದ ತಕ್ಷಣ ನಮಗೆ ನೆನಪಾಗುವುದು ದೊಡ್ಡ ಮನೆ. kannada ಇಂಡಸ್ಟ್ರಿಯ ದೊಡ್ಡ ಮನೆ ಅನಿಸ್ಕೊಂಡಿರುವಂತಹ ಅಣ್ಣವರ ಕುಟುಂಬ. ರಾಮ್ ಕುಮಾರ್ ಅವರು ಡಾಕ್ಟರ್ ರಾಜ್ಕುಮಾರ್ ಅವರ ಅಳಿಯ. ಇದು ತಿಳಿದೇ ಇರೋರು ಯಾರು ಕೂಡ ಇಲ್ಲ. ರಾಜ್ಕುಮಾರ್ ಮನೆಗೆ ಅಳಿಯನಾಗಿ ಹೋಗೋದು ಅಂತಂದ್ರೆ ಸಾಮಾನ್ಯ ವಿಷಯ ಅಲ್ವೇ ಅಲ್ಲ. ಅಂತದ್ರಲ್ಲಿ ರಾಜ್ಕುಮಾರ್ ಅವರ ಮಗಳನ್ನ ಕೈ ಹಿಡಿದಂತಹ ನಟ ರಾಮ್ ಕುಮಾರ್ ಅವರ ಬಗ್ಗೆ ಈ ಒಂದು ಸಂಚಿಕೆಯಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೇವೆ. ರಾಜ್ಕುಮಾರ್ ಅವರ ಅಳಿಯ ಆಗೋದಕ್ಕೆ ಹೇಗೆ ಸಾಧ್ಯ ಆಯ್ತು, ಹಾಗೆ ರಾಮ್ ಕುಮಾರ್ ಅವರ ಬಗೆಗೂ ಹಾಗೂ poornima ರವರ ಬಗೆಗೂ ಇರುವಂತಹ ಊಹಾಪೋಹಗಳು, ಅವರಿಬ್ಬರ ಮಧ್ಯೆ ಅಥವಾ ಅವರಿಬ್ಬರ ಮದುವೆಯ ಬಗ್ಗೆ ಇರುವಂತಹ ಒಂದಷ್ಟು ರೂಮರ್ಸ್ ಗಳನ್ನ ಏನಿತ್ತು ಅನ್ನೋದು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕೂ ಮೊದಲು Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟ ರಾಮ್ ಕುಮಾರ್ ಅವರು kannada ಇಂಡಸ್ಟ್ರಿಗೆ ಬಂದದ್ದು ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ. ಆ ಮೊದಲು ಅವರು ಬೇರೆ ಭಾಷೆನಲ್ಲಿ, ಅದರಲ್ಲೂ ಕೂಡ ಬಾಲಿವುಡ್ ನಲ್ಲಿ ಚೈಲ್ಡ್ ಆರ್ಟಿಸ್ಟ್ ಆಗಿ ಸಿನಿಮಾವನ್ನ ಮಾಡಿದ್ರು. ಆ ಹಾಗೆ ಕಮಲ್ ಹಾಸನ್ ರವರು ನಟಿಸಿದಂತಹ ಪುಷ್ಪಕ ವಿಮಾನ ಈ ಒಂದು ಸಿನಿಮಾದ ಪ್ರೊಡ್ಯೂಸರ್ ಆಗಿದ್ರು ರಾಮ್ ಕುಮಾರ್ ಅವರ ತಂದೆ ಶ್ರೀನಗರ ನಾಗರಾಜ್ ಅಂತ ಹೇಳಿ. ಅಂದ್ರೆ ಬಹಳಷ್ಟು ಜನ ತಿಳ್ಕೊಂಡಿದ್ರು ರಾಜ್ಕುಮಾರ್ ಅವರವರ ಮನೆಯ ಕಾರ್ ಡ್ರೈವರ್ ಆಗಿದ್ರು ರಾಮ್ ಕುಮಾರ್ ಅವರು. ಅವರ ಮಗಳನ್ನ ಸ್ಕೂಲ್ಗೆ ಬಿಡುವಂತ ಸಂದರ್ಭದಲ್ಲಿ, ಕಾಲೇಜ್ಗೆ ಬಿಡುವಂತ ಸಂದರ್ಭದಲ್ಲಿ ಆಕೆಯ ಮೇಲೆ ಪ್ರೀತಿಯನ್ನ ತೋರಿ ಆಕೆಯನ್ನ ಪುಸಲಾಯಿಸಿ ಮದುವೆ ಆಗಿದ್ರು ಅಂತ ಹೇಳಿ ಒಂದಷ್ಟು ರೂಮರ್ಸ್ ಗಳನ್ನ ನಾವು ಸಣ್ಣವರಿದ್ದಾಗ ಕೇಳಿದ್ವಿ. ಆದ್ರೆ ಇವೆಲ್ಲವೂ ಕೂಡ ಸತ್ಯಕ್ಕೆ ದೂರವಾದಂತಹ ಮಾತು ಅನ್ನೋದನ್ನ ಸ್ಪಷ್ಟಪಡಿಸ್ತಾ ಇದ್ದೇವೆ. ಯಾಕಂದ್ರೆ ನಟ ರಾಮ್ ಕುಮಾರ್ ಅವರ ಹಿನ್ನೆಲೆ ಬಹಳ ದೊಡ್ಡದಾಗಿದೆ. ರಾಜ್ಕುಮಾರ್ ಅವರ ಕುಟುಂಬ ಏನಿದೆ ಅಷ್ಟೇ ಆಸ್ತಿವಂತರು, ಸ್ಥಿತಿವಂತರು ಹಾಗೂ ಆರ್ಥಿಕವಾಗಿ ಸಬಲರಾಗಿದ್ದಂತಹ ಕುಟುಂಬ ರಾಮ್ ಕುಮಾರ್ ಅವರ ಕುಟುಂಬ. ಅವರ ತಂದೆ ಶ್ರೀನಗರ ನಾಗರಾಜ್ ರವರು, ಅವರು ಒಬ್ಬ ನಿರ್ಮಾಪಕರಾಗಿದ್ರು, ಸಿನಿಮಾ ರಂಗದಲ್ಲೇ ಗುರುತಿಸ್ಕೊಂಡಿದ್ರು. ಅದರಲ್ಲದೆ ಅವರ ಪೂರ್ವಜರು ಡೈಮಂಡ್ ಬಿಸ್ನೆಸ್ ನ ಮಾಡ್ತಿದ್ದಂತಹವರು. ಇಂತಹ ನಟನೆ ಅಥವಾ ಇಂತಹ ಒಂದು ಬ್ಯಾಕ್ ಗ್ರೌಂಡ್ ನ ಹೊಂದಿರುವಂತದ್ದು ನಟ ರಾಮ್ ಕುಮಾರ್ ರವರ ಫ್ಯಾಮಿಲಿ. ಹಾಗೆ ನಟ ರಾಮ್ ಕುಮಾರ್ ಅವರು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಜನಿಸ್ತಾರೆ. ಇವರು ಮೂಲತಃ ಕನ್ನಡದವರು, ನಮ್ಮ ಕರ್ನಾಟಕದ ಬೆಂಗಳೂರಿನಲ್ಲೇ ಹುಟ್ಟಿದವರು ಇವರು. ಹಾಗೆ ಇವರು ಇವರ ತಂದೆ ನಾನು ಹೇಳಿದಾಗೆ ಶ್ರೀನಗರ ರಾಜ್ ನಾಗರಾಜ್ ಅಂತ ಹೇಳಿ ಅವರು ಸಿನಿಮಾ ಇಂಡಸ್ಟ್ರಿನಲ್ಲಿ ನಿರ್ಮಾಪಕರಾಗಿ ಗುರುತಿಸ್ಕೊಂಡಿದ್ರು. ಇದಾದ ನಂತರ ಇವರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಪ್ರಥಮ ಸಿನಿಮಾ ಆವೇಶದ ಮೂಲಕ ನಮ್ಮ ಸಿನಿಮಾ ರಂಗಕ್ಕೆ, ಕನ್ನಡದ ಬೆಳ್ಳಿ ತೆರೆಗೆ ಇವರು ಪದಾರ್ಪಣೆಯನ್ನ ಮಾಡ್ತಾರೆ. ಮೊದಲ ಸಿನಿಮಾ ಇವರಿಗೆ ಶಂಕರ್ನಾಗ್, ಭವ್ಯ ಹಾಗೂ ಗೀತಾ ಅವರ ಜೊತೆಗೆ ತೆರೆ ಹಂಚ್ಕೊಳ್ಳೋದಕ್ಕೆ ಅವಕಾಶ ಸಿಗುತ್ತೆ. ಅದರಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಅನ್ನ ಮಾಡಿರ್ತಾರೆ. ಅವರ ಜೊತೆಯಾಗಿ ನಟಿ ಶಿವರಂಜನಿ ಕೂಡ ಈ ಒಂದು ಸಿನಿಮಾಗೆ ಪರಿಚಯವಾಗ್ತಾರೆ. ಇಬ್ಬರಿಗೂ ಕೂಡ ಇದು ಚೊಚ್ಚಲ ಸಿನಿಮಾ ಆಗಿರುತ್ತೆ. ಆ ನಂತರ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಈ ಒಂದು ಆವೇಶ ಸಿನಿಮಾ ರಿಲೀಸ್ ಆಗುತ್ತೆ. ಇದಾದ ನಂತರ ಇವರ ಎರಡನೇ ಸಿನಿಮಾ kannada ಸಿನಿಮಾ ರಂಗದ ಒಂದು ಮೈಲುಗಲ್ಲು ಅಂತಾನೆ ಹೇಳ್ಬಹುದಾದಂತಹ ಮುತ್ತಿನ ಹಾರ. ಡಾಕ್ಟರ್ ವಿಷ್ಣುವರ್ಧನ್ ರವರು ಹಾಗೂ ಸುವಾಸಿನಿ ಅವರು ಅಭಿನಯಿಸಿದಂತಹ ಸಿನಿಮಾ. ಹಾಗೆ ರಾಜೇಂದ್ರ ಬಾಬು ರವರು ನಿರ್ಮಾಪಣೆ ಮತ್ತು ನಿರ್ದೇಶನ ಮಾಡಿದಂತಹ ಸಿನಿಮಾ ಈ ಒಂದು ಮುತ್ತಿನ ಹಾರ ಸಿನಿಮಾ. ಈ ಸಿನಿಮಾದಲ್ಲೂ ಕೂಡ ಇವರು ಒಂದು ಪಾತ್ರವನ್ನ ನಿಭಾಯಿಸಿರ್ತಾರೆ. ಇದಾದ ನಂತರ ಎರಡು ಸಿನಿಮಾಗಳ ನಂತರ ಇವರು ಪೂರ್ಣ ಪ್ರಮಾಣದ ನಟನಾಗಿ ಬಡ್ತಿ ಹೊಂದ್ತಾರೆ. ಆ ಸಿನಿಮಾವೇ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ತೆರೆ ಕಂಡಂತಹ ಗೆಜ್ಜೆ ನಾದ ಸಿನಿಮಾ. ಇವರ ತಂದೆ ಪ್ರೊಡ್ಯೂಸರ್ ಆದಂತಹ ಕಾರಣ ಇವರಿಗೆ ಸಿನಿಮಾ ಮಾಡುದು ಅಷ್ಟು ದುಸ್ಸಾಹಸ ಅನ್ನಿಸ್ತಿಲ್ಲ. ಮೇಲಾಗಿ ನಟ ರಾಮ್ ಕುಮಾರ್ ನೋಡೋದಕ್ಕೆ ಬಹಳ ಸ್ಫುರದ್ರೂಪಿ ನಟ, ಎತ್ತರದ ನಿಲುವು ಹಾಗೂ ಆ ಏನು ಹಾಲಿನಂತಹ ಮೈಬಣ್ಣ, ಇವಿಷ್ಟೆಲ್ಲಾ ಒಂದು ಸೌಂದರ್ಯವಾಗಿರ್ಬೋದು, ನಟನೆಯ ಶೀಲತೆ ಆಗಿರ್ಬೋದು, ಡಾನ್ಸ್ ಆಗಿರ್ಬೋದು, ಅಭಿನಯ ಆಗಿರ್ಬೋದು, ಎಲ್ಲವೂ ಇದ್ದಂತ ಕಾರಣ ನಟ kannada ಇಂಡಸ್ಟ್ರಿಯಲ್ಲಿ ಒಂದು ದಶಕಗಳ ಕಾಲ ಬೇರೂರೋದಕ್ಕೆ ಸಾಧ್ಯವಾಯಿತು ಅಂತ ಹೇಳ್ಬೋದು. ಹಾಗೆ ರಾಮ್ ಕುಮಾರ್ ಅವರು ಸ್ವಾಭಾವಿಕವಾಗಿ ಬಹಳ ಮಿತಭಾಷಿ, ಹೆಚ್ಚು ಮಾತನಾಡ್ತಾ ಇರಲಿಲ್ಲ. ಅವರಿಗೆ ಅವರ ಕ್ಯಾರೆಕ್ಟರ್ಗೆ ತಕ್ಕಂತೆ ಸಿನಿಮಾಗಳು ಬರ್ತಾ ಇದ್ವು ಅಂತ ಹೇಳ್ಬೋದು. ಗೆಜ್ಜೆನಾದ ಸಿನಿಮಾದಲ್ಲೂ ಕೂಡ ಅವರು ಬಹಳ ಅಮೋಘವಾಗಿ ನಟಿಸಿದ್ರು. ಓರ್ವ ಸಿಟಿ ಯುವಕ ಹಳ್ಳಿಯಲ್ಲಿ ತನ್ನ ಪ್ರೀತಿಯನ್ನ ಯಾವ ರೀತಿ ಪಡ್ಕೊಳ್ತಾನೆ ಅನ್ನೋದು ಆಧಾರದ ಮೇಲೆ ಆ ಒಂದು ಸಿನಿಮಾ ಬಂದಿತ್ತು. ಇದಾದ ನಂತರ ಇವರ ಎರಡನೇ ಪೂರ್ಣ ಪ್ರಮಾಣದ ಸಿನಿಮಾವನ್ನ ಕೈಗೆತ್ಕೊಳ್ತಾರೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಆ ಏನು ಸತ್ಯಬಾಬಾ ಸತ್ಯ ಸಾಯಿಬಾಬಾರವರ ಜೀವನ ಆಧಾರಿತ ಸಿನಿಮಾ ಶ್ರೀ ಭಗವಾನ್ ಸಾಯಿಬಾಬಾ ಸಿನಿಮಾದಲ್ಲಿ ನಟಿಸ್ತಾರೆ. ಇದಾದ ನಂತರ ಗಾಯ ಹಾಗೆ ಇನ್ನಿತರ ಸಿನಿಮಾಗಳಲ್ಲಿ ನಟಿಸ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೈದು ಆರರ ಸುಮಾರಿಗೆ ಇವರು ನಟಿ ಶ್ರುತಿಯವರೊಟ್ಟಿಗೆ ತಾಯಿಲ್ಲದ ತವರು, ತವರಿನ ತೊಟ್ಟಿಲು, ನಟಿ ಸುಧಾರಾಣಿಯವರೊಂದಿಗೆ ಅವರು ಕಾವ್ಯ ಅನ್ನುವಂತ ಸಿನಿಮಾ, ಹೀಗೆ ಹತ್ತು ಹಲವಾರು ಸಿನಿಮಾಗಳಲ್ಲಿ ನಟಿಸ್ತಾರೆ. ಒಂದು ದಶಕದ ಅವರಿ ಅವಧಿಯಲ್ಲಿ ಇವರ ಸರಿ ಸುಮಾರು ನಲವತ್ತು ಸಿನಿಮಾಗಳು ಕೂಡ ರಿಲೀಸ್ ಆಗುತ್ತೆ. ಈ ಒಂದು ಸಂದರ್ಭದಲ್ಲಿ ಇವರಿಗೆ ಡಾಕ್ಟರ್ ರಾಜ್ಕುಮಾರ್ ಪುತ್ರಿಯೊಂದಿಗೆ ಒಂದು ಭೇಟಿಯಾಗತ್ತೆ. ಆ ಭೇಟಿಯು ಸಹ ಅಣ್ಣವರ ಮನೆಯಲ್ಲೇ ಆಗತ್ತೆ ಅನ್ನೋದು ವಿಶೇಷ. ಯಾವ ರೀತಿ ಅನ್ನೋದನ್ನ ನೋಡೋದಾದ್ರೆ, ಅದು ಸಾವಿರದ ಒಂಬೈನೂರ ತೊಂಬತ್ತ ಎರಡರ ಸಮಯ. ಆ ಸಮಯದಲ್ಲಿ ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ ಮದುವೆ ಆಗ್ತಿದ್ದಂತಹ ಸಂದರ್ಭ ಆಗಿದ್ದಂತಹ ಸಂದರ್ಭ. ಆ ಸಂದರ್ಭದಲ್ಲಿ ಮನೆಯಲ್ಲಿ ಅಯ್ಯಪ್ಪ ಪೂಜೆ ಇದ್ದಂತಹ ಕಾರಣ ಆ ಸಿನಿಮಾ ನಿರ್ಮಾಪಕರು ಹಾಗೆ ರಾಜ್ಕುಮಾರ್ ಕುಟುಂಬಕ್ಕೆ ಹತ್ತಿರದಲ್ಲಿದ್ದವರೆಲ್ಲ ಅವರ ಮನೆಗೆ ಪೂಜೆಗೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ರಾಮ್ ಕುಮಾರ್ ಹಾಗೂ ಪೂರ್ಣಿಮಾರವರಿಗೆ ಒಂದು ಪರಿಚಯ ಆಗುತ್ತೆ. ಪರಿಚಯ ಸ್ನೇಹ, ಸ್ನೇಹ ಪ್ರೀತಿಗೆ ತಿರುಗುತ್ತೆ. ಸುಮಾರು ನಾಲ್ಕು ವರ್ಷಗಳ ಕಾಲ ಪೂರ್ಣಿಮಾರವರು ಮತ್ತು ರಾಮ್ ಕುಮಾರ್ ಅವರು ಫೋನ್ ನಲ್ಲಿ ಮಾತನಾಡ್ತಾ ಇದ್ರು ಅವರ ಮನೆಯಲ್ಲಿನ ಲ್ಯಾಂಡ್ ಲೈನ್ ಮೂಲಕ. ಹಾಗೆ ಹೊರಗಡೆ ಯಾವ್ದಾದ್ರು ಕಾರ್ಯಕ್ರಮಕ್ಕೆ ಹೋದಂತ ಸಂದರ್ಭದಲ್ಲಿ ಇಬ್ರು ಕೂಡ ಭೇಟಿ ಆಗ್ತಾ ಇದ್ರು. ಅದನ್ನ ಹೊರತುಪಡಿಸಿದ್ರೆ ಯಾವ ರೀತಿಯೂ ಕೂಡ ಅವರ ಭೇಟಿ ಆಗಿಲ್ಲ ಅಂತ ಹೇಳ್ಕೊಳ್ತಾರೆ ಸ್ವತಃ ಪೂರ್ಣಿಮಾರವರೇ. ಹಾಗೆ ವಿಚಾರ ಮುಂದೆ ಪಾರ್ವತಮ್ಮನವರಿಗೆ ಗೊತ್ತಾಗುತ್ತೆ, ಅವರಿಗೆ ಬೇಸರವನ್ನ ಉಂಟು ಮಾಡುತ್ತೆ, ತನ್ನ ಮಗಳು ಈ ರೀತಿ ಪ್ರೀತಿಯಲ್ಲಿ ಬಿದ್ದಿದ್ದಾಳೆ ಅನ್ನೋ ಒಂದು ವಿಚಾರ. ಅದಾದ ನಂತರ ರಾಜ್ಕುಮಾರ್ ಕುಟುಂಬಸ್ಥರಿಗೆ ಗೊತ್ತಾಗಿ, ಹಾಗೆ ಶ್ರೀನಗರ ನಾಗರಾಜ್ರವರ ಕುಟುಂಬಕ್ಕೂ ಗೊತ್ತಾಗಿ ಇಬ್ಬರು ಕೂತ ಕುಳಿತು ಈ ಒಂದು ಮದುವೆಯ ಬಗ್ಗೆ ಮಾತುಕತೆಗಳನ್ನ ಆಡಿ ಮದುವೆಯನ್ನ ಸಾಂಗವಾಗಿ ನೆರವೇರಿಸಿಕೊಡ್ತಾರೆ. ಆದ್ರೆ ಜನರ ತಪ್ಪು ಕಲ್ಪನೆ, ಮೀಡಿಯಾದವರ ವರದಿ, ಆಗಿನ ಸಂದರ್ಭಕ್ಕೆ ಸೋಷಿಯಲ್ ಮೀಡಿಯಾ ಇರ್ಲಿಲ್ಲ, ನಾವು ಪ್ರಿಂಟ್ ಮೀಡಿಯಾವನ್ನೇ ಆ ಏನು ಅವಲಂಬಿತವಾಗಬೇಕಾಗಿತ್ತು. ಆಗ ಈ ವಿಚಾರದ ಬಗ್ಗೆ ಬಹಳಷ್ಟು ಸಾಲು ಸಾಲು ಆರ್ಟಿಕಲ್ಗಳು ಬಿತ್ತರವಾಗಿದ್ವು. ರಾಜ್ಕುಮಾರ್ ಮಗಳು ಓಡಿ ಹೋಗಿ ಮದುವೆ ಆಗ್ಬಿಟ್ರಂತೆ, ರಾಜ್ಕುಮಾರ್ ಅವರ ಮರ್ಯಾದೆ ತೆಗೆದು ಬಿಟ್ರಂತೆ ಅಂತೆಲ್ಲ ಕೂಡ ರೂಮರ್ಸ್ ನ ಹಬ್ಸಿದ್ರು. ಇವೆಲ್ಲ ಗಾಳಿ ಸುದ್ದಿಗಳು ಕೂಡ ಕೇವಲ ಊಹಾಪೋಹಗಳಷ್ಟೇ ಆಗಿದ್ವು. ರಾಜ್ಕುಮಾರ್ ಅವರು ತಮ್ಮ ಮಗಳಿಗೆ ತಾವೇ ಇಷ್ಟಪಟ್ಟು ಮಾಡಿಸಿದಂತಹ ಪ್ರೇಮ ವಿವಾಹ ಕಮ್ ಅರೇಂಜ್ ಮ್ಯಾರೇಜ್ ಆಗಿತ್ತು ಈ ರಾಮ್ ಕುಮಾರ್ ಮತ್ತು ಪೂರ್ಣಿಮಾರವರ ಮದುವೆ. ಹಾಗೆ ರಾಜ್ಕುಮಾರ್ ಅವರು ಒಂದು ಓಪನ್ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ರು, ತಾವೇ ಹುಡುಕಿದ್ರು ಕೂಡ ಇಂಥ ಒಳ್ಳೆಯ ಗಂಡು ಸಿಗ್ತಾ ಇರಲ್ಲ, ಮಗಳು ಅಂತ ಒಳ್ಳೆಯ ಹುಡುಗನನ್ನ ಆಯ್ಕೆ ಮಾಡ್ಕೊಂಡಿದ್ರು, ನಾವು ಅದಕ್ಕೆ ಸಮ್ಮತಿಯನ್ನ ಕೊಟ್ಟಿದ್ದೇವೆ ಅಂತ ಅಷ್ಟೇ ಹೇಳಿದ್ರು. ಅಂದ್ರೆ ರಾಮ್ ಕುಮಾರ್ ಅವರ ಕ್ಯಾರೆಕ್ಟರ್ ಆಗಿರ್ಬೋದು, ಅವರ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಆಗಿರ್ಬೋದು, ಅಣ್ಣವರಿಗೆ ಬಹಳ ಇಡಿಸಿತ್ತು ಅಂತ ಆಗಿತ್ತು. ಇದಾದ ನಂತರ ಇವರಿಗೆ ಆ ಇಬ್ಬರು ಮಕ್ಕಳಾಗ್ತಾರೆ, ಆ ಧೀರನ್ ರಾಮ್ ಕುಮಾರ್ ಹಾಗೂ ನಟಿ ಧನ್ಯ. ಇವರಿಬ್ರು ಕೂಡ ರಾಮ್ ಕುಮಾರ್ ಹಾಗೂ ಪೂರ್ಣಿಮಾರವರ ಮಕ್ಕಳಾಗಿರ್ತಾರೆ. ಇದೀಗ ಅವರು ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿರ್ತಾರೆ. ಮುಂದೆ ರಾಮ್ ಕುಮಾರ್ ಅವರ ಸಿನಿಮಾ ಕರಿಯರ್ ಅಂತ ಬಂದದ್ದಾದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅವರ ಅಭಿನಯದ, ರಾಮ್ ಕುಮಾರ್ ಅವರ ಅಭಿನಯದ ಹಬ್ಬ ಸಿನಿಮಾ, ಇದು kannada ಇಂಡಸ್ಟ್ರಿಯ ಮಟ್ಟಿಗೆ ಮಲ್ಟಿ ಸ್ಟಾರ್ ಫಿಲ್ಮ್ ಅಂತಾನೆ ಹೇಳ್ಬೋದು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಡಾಕ್ಟರ್ ವಿಷ್ಣುವರ್ಧನ್, ಅಂಬರೀಶ್ ರವರು, ನಟ ದೇವರಾಜ್ ರವರು, ಶಶಿಕುಮಾರ್ ಹಾಗೂ ರಾಮ್ ಕುಮಾರ್ ರವರು, ಹಾಗೆ ನಟಿಯರಾದಂತಹ ಜಯಪ್ರದ, ಊರ್ವಶಿ, ವಿಜಯಲಕ್ಷ್ಮಿ ಇಂತಹ ದೊಡ್ಡ ತಾರಾ ಬಳಗವನ್ನ ಒಳಗೊಂಡಂತಹ ಸಿನಿಮಾ. ಆ ಸಿನಿಮಾದಲ್ಲಿ ಹಿರಿಯ ನಟಿ ಲೀಲಾವತಿಯೂ ಸಹ ಇದ್ರು. ಇವರೆಲ್ಲರ ಒಂದು ಸಿನಿಮಾ ಆಗಿತ್ತು ಹಬ್ಬ. ಈ ಸಿನಿಮಾದಲ್ಲಿ ಲೀಡ್ ರೋಲ್ ಅನ್ನ ಪ್ಲೇ ಮಾಡಿರ್ತಾರೆ. ಬಹಳ ಪ್ರಮುಖ ಪಾತ್ರದಲ್ಲಿ ರಾಮ್ ಕುಮಾರ್ ಅವರು ಕಾಣಿಸ್ಕೊಂಡಿರ್ತಾರೆ. ಹಾಗೆ ಸ್ನೇಹಲೋಕ ಸಿನಿಮಾ ನಟ ರಾಜ್ ರಮೇಶ್, ನಟ ಶಶಿಕುಮಾರ್ ಹಾಗೂ ರಾಮ್ ಕುಮಾರ್ ಅವರ ಅಭಿನಯಿಸಿದಂತಹ ಸಿನಿಮಾ. ಈ ಸಿನಿಮಾವು ಕೂಡ ಇವರಿಗೆ ಒಂದು ದೊಡ್ಡ ಸಕ್ಸಸ್ ಅನ್ನ ತಂದು ಕೊಡುತ್ತೆ. ಇದಾದ ನಂತರ ಇವರ ನವಶಕ್ತಿ ವೈಭವ, ಜೋಡಿ ನಂಬರ್ ಒನ್, ಅಭಿನಂದನೆ, ಸಾಗರಿ ಇತ್ಯಾದಿ ಸಿನಿಮಾಗಳು ಬರುತ್ತೆ. ಹಾಗೆ ತದನಂತರ ಎರಡ್ ಸಾವಿರದ ಎಂಟರ ಹೊತ್ತಿಗೆ ಇವರು ಆಧ್ಯಾತ್ಮಿಕ ಸಿನಿಮಾಗಳನ್ನ ಹೆಚ್ಚು ಮಾಡ್ತಾರೆ. ದೈವ ಅಥವಾ ಧಾರ್ಮಿಕ ಸಿನಿಮಾಗಳಲ್ಲಿ ಹೆಚ್ಚೆಚ್ಚು ಒಲವನ್ನ ತೋರಿಸ್ತಾರೆ. ಅಥವಾ ಅವರಿಗೆ ಬರ್ತಿದ್ದಂತ ಆಫರೇ ಆ ರೀತಿ ಇತ್ತು ಅನ್ಸುತ್ತೆ. ಯಾಕಂದ್ರೆ ರಾಮ್ ಕುಮಾರ್ ಅವರು ನಾ ಹೇಳ್ದಾಗೆ ಮಿತಭಾಷಿ, ಅವರು ಯಾವುದೇ ಒಂದು ಗಾಸಿಪ್ ರೂಮರ್ಸ್ಗೆ ಹೋಗ್ತಾ ಇರ್ಲಿಲ್ಲ. ಹಾಗೆ ಆ ಒಂದು ಸಾಮಾಜಿಕ ಸಿನಿಮಾಗಳು ಇಂತಹ ಸಿನಿಮಾಗಳಾಗಿರ್ಬೋದು, ಫೈಟಿಂಗ್ ಆಗಿರ್ಬೋದು ಹೋಗ್ತಾ ಇರ್ಲಿಲ್ಲ. ಸೊ ನವಶಕ್ತಿ ವೈಭವದಂತಹ ಸಿನಿಮಾವನ್ನ ಮಾಡ್ತಾರೆ. ಅದಾದ ನಂತರ ಎರಡ್ ಸಾವಿರದ ಹನ್ನೊಂದರಲ್ಲಿ ಶ್ರೀ ನಾಗಶಕ್ತಿ ಸಿನಿಮಾವನ್ನ ಮಾಡ್ತಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಸಿನಿಮಾದಲ್ಲೂ ಕೂಡ ಬಣ್ಣ ಹಚ್ಚುತ್ತಾರೆ. ತದನಂತರ ಇವರು ಸಿನಿಮಾ ರಂಗದಿಂದ ದೂರ ಉಳಿದು ಬಿಡ್ತಾರೆ. ಇದೀಗ ತಮ್ಮ ಮಕ್ಕಳ ಸಿನಿಮಾಗಳನ್ನ ಅಥವಾ ಸಿನಿಮೇತರ ಕೆಲಸಗಳನ್ನ ಮಾಡಿಕೊಂಡು ನೆಮ್ಮದಿಯಾಗಿದ್ದಾರೆ. ಇದೀಗಲೂ ಕೂಡ ನಟ ಅದೇ ಅದ್ಭುತವಾಗಿ ಅದೇ ರೀತಿಯ ಫಿಸಿಕ್ಸ್ ಅನ್ನ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನಾವ್ ಹೇಳ್ತೀವಿ ನಟ ರಮೇಶ್ ಅರವಿಂದ್ ಅವರಿಗೆ ಅರವತ್ತು ವರ್ಷ ಆಯ್ತು, ಈಗ್ಲೂ ಕೂಡ ಅದೇ ಚಾರ್ಮು ಅದೇ ಫಿಸಿಕ್ ಇದೆ ಅಂತ ಹೇಳಿ. ಅದೇ ರೀತಿ ನಮ್ಮ ರಾಮ್ ಕುಮಾರ್ ಅವರು ಅಷ್ಟೇ. ರಾಜ್ಕುಮಾರ್ ಅವರು ಯೋಗ ಧ್ಯಾನ ಮಾಡಿ ಹೇಗೆ ಅವರ ವೇಸ್ಟ್ ಸೈಜ್ ಅನ್ನ ತಮ್ಮ ಕೊನೆಯ ದಿನಗಳವರೆಗೂ ಮೇಂಟೈನ್ ಮಾಡಿದ್ರು, ಇವರು ಕೂಡ ಅದೇ ರೀತಿಯಾದಂತಹ ಬಾಡಿ ಮೇಂಟೆನೆನ್ಸ್, ಫಿಟ್ನೆಸ್ ಮೇಂಟೆನೆನ್ಸ್, ಹಾಗೆ ಅವರ ಮುಖದಲ್ಲಿರುವಂತಹ ಚಾರ್ಮ್ ಕೂಡ ಹಾಗೆ ಇದೆ ಅಂತ ಹೇಳ್ಬೋದು. ನಟ ರಾಮ್ ಕುಮಾರ್ ಅವರು ಒಬ್ಬ ಒಳ್ಳೆಯ ಹಾಗೂ ಒಬ್ಬ ಸ್ಫುರದ್ರೂಪಿ ನಟ ಆಗಿದ್ರು. ಹಾಗೆ ಅವರಿಗೆ ಸಿನಿಮಾ ರಂಗದಲ್ಲಿ ಓಹೋ ಎನ್ನುವಂತಹ ಪಾತ್ರಗಳು ಸಿಗಲಿಲ್ಲ. ಹಾಗೆ ದೊಡ್ಡ ಮಟ್ಟಿಗೆ ಹೆಸರು ಮಾಡೋದಕ್ಕೆ shivarajkumar ಆಗಿರ್ಬೋದು, ಇವ್ ರೀತಿ ಹೆಸರು ಮಾಡೋಕ್ಕಾಗದೇ ಇದ್ರು ಅವರದ್ದೇ ಆದಂತಹ ಅಭಿನಯದ ಮೂಲಕ ತಮ್ಮದೇ ಆದಂತಹ ಅಭಿಮಾನಿ ಬಳಗವನ್ನ ಸೃಷ್ಟಿ ಮಾಡ್ಕೊಂಡಿದ್ರು. ಅವರನ್ನ ಇಷ್ಟಪಟ್ಟು ನೋಡುವಂತಹ ಜನಾನೇ ಇದ್ರು. ಅವರ ಸಿನಿಮಾಗಾಗಿ ಕಾಯ್ತಿದ್ದಂತಹ ಒಂದು ಬಳಗವೇ ಇತ್ತು ಅಂತ ಹೇಳ್ಬೋದು. ಇದೀಗ ಅವರ ಮಕ್ಕಳು ಸಿನಿಮಾ ರಂಗದಲ್ಲಿ ಸಕ್ರಿಯರಾಗ್ತಿದ್ದಾರೆ. ಈಗ ಅವರು ಗೆಲುವಿನ ನಾಗಾಲೋಟವನ್ನ ನೋಡೋದಕ್ಕೆ ಅಪೇಕ್ಷೆ ಮಾಡ್ತಾ ಇದ್ದಾರೆ. ತಮಗೆ ಸಿಗದಂತ ಒಂದು ಸಿನಿಮಾನ ಒಂದು ಪೀಕ್ ಅಥವಾ ಒಂದು ಆ ಏನು ಉನ್ನತ ಸ್ಥಾನ ತನ್ನ ಮಕ್ಕಳಿಗೆ ಸಿಗಬೇಕು ಅಂತ ನಟ ರಾಮ್ ಕುಮಾರ್ ಅವರು ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಹಾಗೆ ರಾಮ್ ಕುಮಾರ್ ಅವರು ಮನಸ್ಸು ಮಾಡಿದ್ರೆ ಯಾವುದೋ ಲೆವೆಲ್ಗೆ ಬೆಳಿಬೋದಾಗಿತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರನ್ನ ಇಟ್ಕೊಂಡು. ಆದ್ರೆ ಅವರು ಆ ಕೆಲಸವನ್ನ ಮಾಡ್ಲಿಲ್ಲ. ಅಣ್ಣವರ ಹೆಸರಿಗೆ ಕಪ್ಪು ಚುಕ್ಕೆ ತರುವಂತಹದ್ದಾಗ್ಲಿ ಅಥವಾ ಅಣ್ಣವರ ಕುಟುಂಬಕ್ಕೆ ಒಂದು ಬ್ಲಾಕ್ ಮಾರ್ಕ್ ತರುವಂತಹ ಯಾವುದೇ ಕೆಲಸವನ್ನ ಮಾಡ್ಲಿಲ್ಲ. ಅಣ್ಣವರು ಇದ್ದ ಕಡೆಗೆ ಅವರು ಬಹಳ ಏನು ವಿನಯವಾಗಿ ಹಾಗೆ ಎಲ್ಲ ವಿಚಾರದಲ್ಲೂ ಅವ್ರು ಇದ್ದಂತ ಸಂದರ್ಭ ಅಥವಾ ರಾಜ್ಕುಮಾರ್ ಅವರು ಏನು ಸ್ಟೇಜ್ ಮೇಲೆ ಇಲ್ಲದೆ ಇದ್ದಾಗ್ಲೂ ಕೂಡ ಅವರ ಒಂದೇ ರೀತಿ ಇರ್ತಾ ಇದ್ರು ರಾಮ್ ಕುಮಾರ್ ಅವರು. ಎಲ್ಲಿಯೂ ಕೂಡ ಅಣ್ಣವರ ಕುಟುಂಬಕ್ಕೆ ಒಂದು ಅವಮಾನ ಆಗೋ ರೀತಿ ನಡ್ಕೊಳ್ಳಿಲ್ಲ. ಅವರು ಒಬ್ಬ ನಟಿಯ ಜೊತೆಗೆ ಅವರ ಹೆಸರು ಕೂಡ ತೆಗಲು ಹಾಕೊಳ್ಳಿಲ್ಲ, ಅಥವಾ ಯಾವುದೇ ಒಂದು ಕೆಟ್ಟ ವಿಚಾರದಲ್ಲೂ ಈ ರೀತಿ ಮಾಡ್ತಾರೆ ರಾಜ್ಕುಮಾರ್ ಅವರ ಅಳಿಯ ಅಂತ ಬರಲೇ ಇಲ್ಲ. ಅಷ್ಟು ಇನ್ನೋಸೆಂಟ್ ಆಗಿ, ಅಷ್ಟು ಅಭಿಮಾನದಿಂದ ಸಿನಿಮಾ ರಂಗದಲ್ಲಿ ಉಳಿದು ಬೆಳೆದು ಹಾಗೆ ಸಿನಿಮಾ ರಂಗವನ್ನ ಬಿಟ್ಟು ಹೋದವರು ನಟ ರಾಮ್ ಕುಮಾರ್. ನಟ ರಾಮ್ ಕುಮಾರ್ ಕನ್ನಡಕ್ಕೆ ಒಂದು ರೀತಿಯ ಹೆಮ್ಮೆ ಇದ್ದಂತೆ, ಹಾಗೆ ರಾಜ್ಕುಮಾರ್ ಅವರ ಅಳಿಯ ಆಗೋದಕ್ಕೆ ಎಲ್ಲ ರೀತಿಯಾದಂತಹ ಕ್ವಾಲಿಟೀಸ್ ಇದ್ದಂತಹ ನಟ. ಅದೇ ರೀತಿಯಾಗಿ ರಾಜ್ಕುಮಾರ್ ಅವರು ಕೂಡ ಅವರನ್ನ ಬಹಳ ಚೆನ್ನಾಗಿ ನೋಡ್ಕೊಂಡ್ರು ಅಂತಾನು ಹೇಳ್ತಾರೆ. ಇದೀಗ ನಟ shivarajkumar ಅವರು ರಾಮ್ ಕುಮಾರ್ ಅವರ ಮಗ ಧೀರನ್ಗೆ ಸಿನಿಮಾ ಪಬ್ಬಾರ್ ಅನ್ನುವಂತ ಸಿನಿಮಾಕ್ಕೆ ಅವರೇ ಕ್ಲಾಪ್ ಮಾಡಿದ್ದಾರೆ. ಹಾಗೆ ಆ ಒಂದು ಸಿನಿಮಾದ ಶೂಟಿಂಗ್ ಕೂಡ ಆರಂಭವಾಗಿದೆ. ಮೀಡಿಯಾದಲ್ಲಿ ಅದರ ಎಲ್ಲಾ ರೀತಿಯ ಕೆಲಸಗಳು ಕೂಡ ಸ್ಟಾರ್ಟ್ ಆಗಿದೆ. ಇದೀಗ ರಾಮ್ ಕುಮಾರ್ ರವರು ಅವರ ಮದುವೆಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ರೂಮರ್ಸ್ಗೂ ಕೂಡ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿರ್ಲಿಲ್ಲ. ಯಾಕಂದ್ರೆ ರಾಜ್ಕುಮಾರ್ ಕುಟುಂಬಕ್ಕಾಗಿರ್ಬೋದು, ಇವರ ಕುಟುಂಬಕ್ಕಾಗಿರ್ಬೋದು ಗೊತ್ತಿತ್ತು ಅವ್ರು ಏನ್ ಮಾಡ್ತಿದ್ದಾರೆ ಅಂತ. ಜನರಿಗೆ ಸ್ಪಷ್ಟನೆ ಕೊಡೋದಕ್ಕೆ ಅಂತ ಹೇಳಿ ಅವರು ಹೋಗ್ಲಿಲ್ಲ. ಯಾಕಂದ್ರೆ ವಿಚಾರ ಒಂದಲ್ಲ ಒಂದು ದಿನ ಪಬ್ಲಿಕ್ಗೆ ಅರ್ಥ ಆಗುತ್ತೆ ಅನ್ನುವ ಒಂದು ನಿಟ್ಟಿನಲ್ಲಿ ಇದೀಗ ಆ ವಿಚಾರವಾಗಿ ಬಹಳಷ್ಟು ಜನರಿಗೆ ಗೊಂದಲ ಇತ್ತು. ಅವರ ಮನೆಯ ಕೆಲಸದಾಳು ಮದುವೆ ಆಗ್ಬಿಟ್ಟ, ಡ್ರೈವರ್ಗೆ ಮದುವೆ ಆಗ್ಬಿಟ್ರು ಪೂರ್ಣಿಮಾನ ಅಂತ ಹೇಳಿ. ಆದ್ರೆ ಅದು ತಪ್ಪು ವಿಷಯ. ರಾಜ್ಕುಮಾರ್ ಅವರು, ರಾಮ್ ಕುಮಾರ್ ಅವರು ಆ ಒಂದು ಸಿನಿಮಾ ರಂಗದ ಹಿನ್ನೆಲೆ ಉಳ ಉಳ್ಳಂತಹವರು ರಾಮ್ ಕುಮಾರ್ ಅವರು. ಅವರಿಬ್ಬರ ಮಧ್ಯೆ ಸ್ನೇಹ ಬಹಳ ಚೆನ್ನಾಗಿದೆ. ರಾಜ್ಕುಮಾರ್ ಮತ್ತು ರಾಮ್ ಕುಮಾರ್ ಅವರ ತಂದೆಯ ನಡುವೆ ಸ್ನೇಹ ಸಂಪರ್ಕ ಬಹಳ ಚೆನ್ನಾಗಿದೆ. ಹಾಗೆ ಅವರ ಮನೆಗೆ ಸೊಸೆಯರಾಗಿ ಬಂದಿರುವಂತಹ ಅಶ್ವಿನಿ ಅವರಾಗಿರ್ಬೋದು, ಗೀತಾ ಅವರಾಗಿರ್ಬೋದು, ಹಾಗೆ ಗೀತಾ ಅವರ ಸಹೋದರಿಯನ್ನೇ ರಾಘವೇಂದ್ರ ರಾಜ್ಕುಮಾರ್ ಅವರು ಮದ್ವೆ ಆಗಿರೋದು. ಇವರೆಲ್ಲರೂ ಕೂಡ ಒಂದು ಒಳ್ಳೆಯ ಕುಟುಂಬದಿಂದ ಬಂದವರು, ಸುಸಂಸ್ಕೃತರು, ಸಜ್ಜನರು. ಯಾವುದೇ ರೀತಿಯಾದಂತಹ ಗಾಸಿಪ್ಗೋ ಅಥವಾ ಮತ್ಯಾವುದೋ ರೂಮರ್ಸ್ಗೆ ಒಳಪಟ್ಟವರಲ್ಲ. ಇವರ ಫ್ಯಾಮಿಲಿ ಬಗ್ಗೆ ಆಗಾಗ ಮೀಡಿಯಾದಲ್ಲಿ ವರದಿಯಾಗುವಂತಹ ಕೆಲವೊಂದಷ್ಟು ಅನಿವ ಏನು ವಾಸ್ತವಕ್ಕೆ ವಿರುದ್ಧವಾಗಿರೋದು ಅಥವಾ ವಾಸ್ತವಕ್ಕೆ ದೂರವಾದಂತಹ ವಿಷಯವನ್ನ ಬಿತ್ತರಿಸಬೇಡಿ ಅಂತ ಕೇಳ್ಕೊಳ್ತೇನೆ. ಹಾಗೆ ರಾಮ್ ಕುಮಾರ್ ಅವರು ಪೋಷಕ ನಟ ಪಾತ್ರದಲ್ಲಿ ಈಗಲೂ ಕೂಡ ಬಣ್ಣ ಹಚ್ಚಬಹುದು. ಅವರಿಗೆ ಆ ಚಾರ್ಮ್ ಇದೆ. ಸಿನಿಮಾಗಳಲ್ಲಿ ಅವರಿಗೆ ಅವಕಾಶ ಕೊಡಬೇಕು. ಹಾಗೆ ಈ ಒಂದು ಟೆಲಿವಿಷನ್ ಅಲ್ಲಿ ಪ್ರಸಾರ ಆಗುವಂತಹ ಈ ಡ್ಯಾನ್ಸಿಂಗ್ ಕಾರ್ಯಕ್ರಮಕ್ಕಾಗಿರ್ಬೋದು ಅಥವಾ ಸಿಂಗಿಂಗ್ ಕಾರ್ಯಕ್ರಮಕ್ಕಾಗಿರ್ಬೋದು, ಯಾರ್ಯಾರನ್ನೋ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋರ್ನ, ಅನುಭವ ಇಲ್ಲದೆ ಇರೋರ್ನೆಲ್ಲ ಕೂಡ ಕರೆಸಿ ಕೂರಿಸ್ತಾರೆ. ಇಂತಹ ಹಿರಿಯ ನಟರನ್ನ ಅವರ ಅನುಭವವನ್ನ ಇವರು ಉಪಯೋಗಿಸ್ಕೊಳ್ಬೇಕು. ಅವರ ಅನುಭವದ ಕೊರತೆ ಇದೆ ಇಲ್ಲಿ. ಈಗಿನ ಒಂದು ಟಿವಿ ಶೋಗಳಲ್ಲಿ ಅನುಭವದ ಕೊರತೆ ಜಾಸ್ತಿ ಇದೆ. ಇಂತಹ ಹಿರಿಯ ನಟರನ್ನ ಕರ್ಕೊಂಡ್ ಬಂದು ಜಡ್ಜ್ ಆಗಿ ಕೂರಿಸಿ ಆ ಒಂದು ಸ್ಥಾನಕ್ಕೆ ಒಂದು ಹೆಳ್ ಒಳ್ಳೆಯ ಹೆಸರನ್ನ ತರುವಂತಹ ಕೆಲಸ ಟೆಲಿವಿಷನ್ ರವರು ಟಿವಿಯ ಆ ಚಾನೆಲ್ ನ ಹೆಡ್ ಯಾರಿರ್ತಾರೆ ಅವ್ರುಗಳು ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಈ ವಿ- ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನಿಮಗೂ ಕೂಡ ರಾಮ್ ಕುಮಾರ್ ಅವರು ಇಷ್ಟ ಆದ್ರೆ, ನಿಮ್ಮ ನೆಚ್ಚಿನ ನಟ ಆಗಿದ್ರೆ, ಹಾಗೆ ನೀವು ರಾಜ್ಕುಮಾರ್ ಕುಟುಂಬದ ಅಭಿಮಾನಿ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಧ್ರುವತಾರೆ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.